ಆಗ ನೀವು ಅವ್ರ ಜೊತೆಗೆ ಪರ್ಫಾರ್ಮ್ ಮಾಡುವಾಗಲೆಲ್ಲ ಏನಾದರೂ ಒಂದು ಐಡಿಯಾ ಬಂದಿತ್ತಾ, ಈ ಮನುಷ್ಯ like he had like better thoughts ಅಥವಾ ಇವ್ರು ಬೇರೆನೇ ಇದೆ ಇವ್ರ ಯೋಚನೆಗಳೆಲ್ಲ, ಆ ರೀತಿ ಎಲ್ಲ ಹೆಂಗಿರ್ತಾ ಇದ್ರು ಸೆಟ್ಸಲ್ಲಿ ಎಸ್ಪೆಷಲಿ ಅಂತ?
yash ಅವರು he was like one of us, ಆ ಥರ ಏನೂ ಇದ್ದಿಲ್ಲ. But he would he was very confident. ಅವರು ಕೂಡ ತುಂಬ ಡೌನ್ಫಾಲ್ ನೋಡಿದ್ದಾರೆ ಇಂಡಸ್ಟ್ರಿನಲ್ಲಿ.
ಡೌನ್ವರ್ಡ್ ಟ್ರೆಂಡ್ ಟ್ರೆಂಡಲ್ಲೇ ಇದೆಯಾ ಇನ್ನೂ ಕೂಡ, ಅಥವಾ ಹೀರೋಗೆ ಸಿಗುವಷ್ಟು ಸಿಗುತ್ತಾ ಹೇಗೆ ಅಂತ ಇಂಡಸ್ಟ್ರಿಯಲ್ಲಿ?
ಹೀರೋಗೆ ಸಿಗೋದು ಬೇರೆ, ಅಲ್ಲಿಗೆ ಕಂಪೇರ್ ಮಾಡೋದೇ ಬೇಡ. ನಾವೇನು ತಗೊಳ್ತಾ ಇದ್ವಿ ಅದು ಕೂಡ ಸಿಗ್ತಾ ಇಲ್ಲ ಇವಾಗ ಇಂಡಸ್ಟ್ರಿನಲ್ಲಿ.
ನೀವು ಇಷ್ಟು ವರ್ಷದಿಂದ ಇರುವಾಗ ಈಗ ಸಡನ್ ಯಾರೋ ಒಬ್ರು ಈ ಥರ ಇನ್ಸ್ಟಾಗ್ರಾಮ್ ರೀಲ್ಸ್ ಏನೋ ಮಾಡಿ, ಆ್ಯಕ್ಟಿಂಗ್ ಏನೋ ಒಂದು ಕ್ಲಾಸಿಗೆ ಹೋಗಿರಲ್ಲ, ಸ್ಕಿಲ್ ಸೆಟ್ ಏನೂ ಇರಲ್ಲ, ಅಥವಾ ಏನೋ ಒಂದು ಪ್ರೂವ್ ಮಾಡಿರಲ್ಲ, ಬಟ್ ಸ್ಟಿಲ್ ಅವ್ರಿಗೆ ಅವಕಾಶಗಳು ಗಿಟ್ಟಿಸ್ಕೊಳ್ತಾ ಇದ್ದಾರೆ ಅಂತ ಹೇಳುವಾಗ ನಿಮಗೆ ಇನ್ಸೆಕ್ಯೂರಿಟಿ ಕಾಡುತ್ತಾ ಅದನ್ನೆಲ್ಲ ನೋಡುವಾಗ?
ಆಬ್ವಿಯಸ್ಲಿ ಇನ್ಸೆಕ್ಯೂರಿಟೀಸ್ ಇದ್ದೇ ಇರುತ್ತೆ, but I have always believe short ಟರ್ಮಲ್ಲಿ ಏನು ಬರುತ್ತೆ ಅದು ಶಾರ್ಟ್ ಟರ್ಮೇ ಉಳ್ಕೊಳ್ಳುತ್ತೆ.
ಸೊ ಅದೇ ಈಗ ಟಾಕ್ಸಿಕ್ ಕಂಟೆಂಟ್ ಏನಾದರೂ ನೋಡಿದ್ರ? ಗ್ಲಿಮ್ಸ್ ಎಲ್ಲ ರಿಲೀಸ್ ಆಗಿತ್ತು ಬರ್ತ್ಡೇಗೆ, ಸೊ ಏನನ್ನಿಸ್ತು ನೋಡಿದಾಗ? ಏನು ನೋಡಿಲ್ಲ. ನಮಸ್ಕಾರ ಸ್ನೇಹಿತರೆ, cinema ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಲೈಫು ಇಷ್ಟೇನೆ, yaare koogadali, ಡ್ರಾಮಾ, ಕೃಷ್ಣ ಟ್ಯಾಕೀಸ್, ಹೀಗೆ ಸಾಕಷ್ಟು ವಿಭಿನ್ನ ಬಗೆಯ ಸಿನಿಮಾಗಳಲ್ಲಿ ನಟಿಸಿ ಹೆಸರುವಾಸಿಯಾಗಿರುವಂತಹ sindhu lokanath ಅವರು ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸ್ ಇಂದ ಯಾವುದೇ ಸಿನಿಮಾಗಳನ್ನ ಮಾಡಿಲ್ಲ. ಸದ್ಯಕ್ಕೆ ನಮ್ಮ ಜೊತೆಗೆ ಸಿಕ್ಕಿದ್ದಾರೆ. ಇಷ್ಟು ವರ್ಷ ಅವ್ರು ಏನ್ ಮಾಡ್ತಾ ಇದ್ರು, ಅವರ ಲೈಫಲ್ಲಿ ಏನೆಲ್ಲ ಆಗ್ತಾ ಇದೆ, ಅದನ್ನ ಅವ್ರ ಹತ್ರನೇ ಕೇಳ್ತಾ ಹೋಗೋಣ ಬನ್ನಿ. ಸಿಂಧು ಅವರೇ, welcome to the show. Firstly, so almost two thousand twenty ಒನ್ನಲ್ಲಿ ನಾವು ನಿಮ್ಮನ್ನ ತೆರೆ ಮೇಲೆ ನೋಡಿದ್ದು. ಅದಾದ್ಮೇಲೆ ಎಲ್ಲಿ ಮಾಯಾದ್ರೆ ಅನ್ನುವಂತಹ ಒಂದು ಪ್ರಶ್ನೆ ಕನ್ನಡ cinema ಪ್ರೇಕ್ಷಕರಿಗಿರುತ್ತೆ. ಸೊ ಇಷ್ಟು ದಿನ ಏನ್ ಮಾಡ್ತಾ ಇದ್ದೀರಾ, ಸೊ ವಾಟ್ಸ್ ಕುಕಿಂಗ್ ಅಂತ?
ಕೃಷ್ಣ ಟಾಕೀಸ್ ನಂತರ ಎಲ್ರಿಗೂ ಗೊತ್ತು, ಕೃಷ್ಣ ಟಾಕೀಸ್ ರಿಲೀಸ್ ಆಗಿದ್ದ ಟೈಮಲ್ಲಿ ಪ್ಯಾಂಡಮಿಕ್ ನಡೀತಾ ಇತ್ತು. So almost two years twenty two ತನಕನೂ ಪ್ಯಾಂಡಮಿಕ್ಕೇ ನಡೀತಾ ಇತ್ತು. ವೆಬ್ ಸೀರೀಸ್ ಮಾಡಿದೆ ಎರಡು, ಅದು ರಿಲೀಸ್ ಕೂಡ ಆಯಿತು. ಇವಾಗ ಎರಡು cinema ಸ್ಟಾರ್ಟ್ ಆಗಬೇಕು, ಅನ್ಟೈಟಲ್ಡ್ ಮೂವಿ. ಸೊ ಒಳ್ಳೆ ಕತೆಗಳನ್ನ ಕೇಳೋ ಇದರಲ್ಲಿದೆ. ಎಲ್ರಿಗೂ ಗೊತ್ತು ನಾನು ಎಲ್ಲ ಸಿನಿಮಾಗಳನ್ನ ಒಪ್ಕೊಳ್ಳಲ್ಲ ಅಂತ. ಸೊ ನನಗೆ ಯಾವುದು ಇಷ್ಟ ಆಗುವಂಥ ಕತೆ ಎಲ್ಲ ಸಂಭಾವನೆ ಪ್ರತಿಯೊಂದು ಹೊಂದಾಣಿಕೆ ಬರೋ ತನಕ ನಾನು ಯಾವುದು ಒಪ್ಕೊಳ್ಳಲ್ಲ. ಸೊ ಇವಾಗ ಅತಿ ಶೀಘ್ರದಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ಎರಡು ಪ್ರಾಜೆಕ್ಟ್.
ಟೂ ತೌಸಂಡ್ ನೈನಲ್ಲಿ ನಿಮ್ಮ ಒಂದು ಜರ್ನಿ ಸ್ಟಾರ್ಟ್ ಆಗಿರೋದು. ಹಂಗೆ ನೋಡ್ಲಿಕ್ಕೆ ಹೋದ್ರೆ ಆಲ್ಮೋಸ್ಟ್ ಈಗ ಇಷ್ಟು ವರ್ಷಗಳಲ್ಲಿ twenty two to twenty three cinemas ಅಂತ ಅನ್ಕೊಳ್ಬಹುದು ಮಾಡಿರೋದು ನೀವು. ಜೊತೆಗೆ ವೆಬ್ ಸೀರೀಸ್ ಕೂಡ ಆಗಿದೆ, ಲೂಸ್ ಕನೆಕ್ಷನ್ ಆ ಥರದೊಂದು ಕಾಣಿಸ್ಕೊಂಡಿದ್ರಿ. ಅಂದರೆ ವೆರೈಟಿ ಆಫ್ ರೋಲ್ಸಲ್ಲಿ ಕಾಣಿಸ್ಕೊಂಡಿದ್ದೀರಾ. ಸೊ ಇಂಡಸ್ಟ್ರಿ ಹೇಗೆ ಟ್ರೀಟ್ ಮಾಡ್ತಾ ಇದೆ ಇಷ್ಟು ವರ್ಷಗಳ ಕಾಲ ನೀವು ಸ್ಟೆಬಿಲೈಸ್ಡ್ ಆಗಿ ನಿಂತಿದ್ದೀರಾ ಅಂತಂದ್ರೆ?
ಸ್ಟೆಬಿಲೈಸ್ಡ್ ಅಂತ ಹೇಳಕ್ ಬರಲ್ಲ. ನಮ್ಮ ಇಂಡಸ್ಟ್ರಿನಲ್ಲಿ ತುಂಬ ಫ್ಲಕ್ಚುಯೇಷನ್, ಸ್ಟಾಕ್ ಮಾರ್ಕೆಟ್ ಥರ ಇಂಡಸ್ಟ್ರಿನಲ್ಲೂ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ.
ಹೊಸಬ್ರು ಬರ್ತಾ ಇರ್ತಾರೆ, ಅವ್ರಿಗೆ ಅವಕಾಶಗಳು ಜಾಸ್ತಿ ಈ ನಡುವೆ. ಸೊ ಹಾಗಾಗಿ ಗೊತ್ತಿಲ್ಲ, ಸ್ಟೆಬಿಲಿಟಿ ಅಂತ ಹೇಳೋಕ್ಕಾಗಲ್ಲ. ಬಟ್ I feel ನಾನು ಚೂಸ್ ಮಾಡೋ roles it it has gone to a better level ಅಂತ ಹೇಳ್ಬೋದು ಅಷ್ಟೆ.
ಅಲ್ಲ, ಇಲ್ಲಿ ತನಕ ಇವಾಗ ನೀವು ಸಂಭಾವನೆ ವಿಚಾರ ಅವಾಗಲೇ ಮಾತಾಡಿದ್ರಿ. ಸೊ ಇಷ್ಟು ವರ್ಷಗಳಲ್ಲಿ ಅಂದ್ರೆ ಫೀಮೇಲ್ ಲೀಡ್ಸಿಗೆ ಸಂಭಾವನೆ ವಿಚಾರದಲ್ಲಿ ಯಾವ ರೀತಿ ಬದಲಾವಣೆಗಳಾಗಿದೆ? ಅಂದ್ರೆ ಅಪ್ಗ್ರೇಡ್ ಏನಾದರೂ ಆಗಿದೆಯಾ ಅಥವಾ ಹೆಂಗೆ ಅವರಿಗೆ? ಅಂದ್ರೆ ಡೌನ್ವರ್ಡ್ ಟ್ರೆಂಡ್ ಟ್ರೆಂಡಲ್ಲೇ ಇದೆಯಾ ಇನ್ನೂ ಕೂಡ, ಅಥವಾ ಹೀರೋಗೆ ಸಿಗುವಷ್ಟು ಸಿಗುತ್ತಾ ಹೇಗೆ ಅಂತ ಇಂಡಸ್ಟ್ರಿಯಲ್ಲಿ?
ಹೀರೋಗೆ ಸಿಗೋದು ಬೇರೆ, ಅಲ್ಲಿಗೆ ಕಂಪೇರ್ ಮಾಡೋದೇ ಬೇಡ. ನಾವು ಏನು ತಗೊಳ್ತಾ ಇದ್ವಿ ಅದು ಕೂಡ ಸಿಗ್ತಾ ಇಲ್ಲ ಇವಾಗ ಇಂಡಸ್ಟ್ರಿನಲ್ಲಿ. ಅಷ್ಟು ಕಡಿಮೆ ಗೆ ಕೇಳ್ತಾ ಇದ್ದಾರೆ. ಯಾಕಂದರೆ industry I I think it's in a bad position ಅಂತಲೇ ಹೇಳ್ಬೋದು. Because ಒಂದು ವರ್ಷಕ್ಕೆ ರಿಲೀಸ್ ಆಗುವಂಥ cinema ತುಂಬ ಇದೆ, ಬಟ್ ಥಿಯೇಟರ್ಸ್ಗಳಿಲ್ಲ, ಯಾವುದು ರಿಲೀಸ್ ಆಗ್ತಾ ಇಲ್ಲ. ಆಮೇಲೆ ಪ್ಲ್ಯಾಟ್ಫಾರ್ಮ್ಸ್ಗಳು ಕನ್ನಡಗೆ cinema ತಗೊಳ್ಳೋಂಥ ಜಾಸ್ತಿ ಪ್ಲ್ಯಾಟ್ಫಾರ್ಮ್ಸ್ ಎಲ್ಲ ಅಮೆಝಾನ್ ಆಗಲಿ ತುಂಬ ಸೆಲೆಕ್ಟೆಡ್ ಸಿನಿಮಾಸ್ ತಗೊಳ್ತಾರೆ. ಸೊ ಹಾಗಾಗಿ ಎಲ್ಲರೂ ಒಂದು low budget cinema low budget cinema ಅಂತಲೇ ಬರ್ತಾರೆ. ಅದರಲ್ಲೂ ಆರ್ಟಿಸ್ಟ್ಗಂತ I think ಅವ್ರು ಬಡ್ಜೆಟ್ ಮಾಡೋದೇ ಇಲ್ಲ ಅನ್ಸುತ್ತೆ, ಬರೀ cinema ಅಂತಲೇ ಬಡ್ಜೆಟ್ ಮಾಡ್ಕೊಂಡು ಬರ್ತಾರೆ. ಎಲ್ಲನೂ ಜಾಸ್ತಿ ಆಗಿದೆ ಇವಾಗ, ಟಿ ವಿಗಾಗಲಿ ಪ್ರಮೋಷನ್ಸ್ಗಾಗಲಿ ಪ್ರತಿಯೊಂದಕ್ಕೂ ಕಾಸ್ಟ್ ಜಾಸ್ತಿ ಆಗಿದೆ. ಬಟ್ ಆರ್ಟಿಸ್ಟ್ದು ಮಾತ್ರ ಕೆಳಗೇನೆ ಹೋಗ್ತಾ ಇದೆ ಹೊರತು ಮೇಲೆ ಬಂದಿಲ್ಲ.
ಈಗ ಅದೇ ನೀವು ಹೇಳಿದ್ರಿ ಮೊದಲಿಗಿಂತ ಇವಾಗ ಸ್ವಲ್ಪ ಡೌನ್ವರ್ಡ್ ಟ್ರೆಂಡಲ್ಲೇ ಇದೆ ಅಂತ. ಬಟ್ ಅದಕ್ಕೆ ಕಾರಣ ಕೂಡ ಅಂದ್ರೆ ಕಂಟೆಂಟ್ ಅಂತ ಅನ್ಸುತ್ತೆ. ಪ್ಲಸ್ ಅಂದ್ರೆ ಈಗ ಸಿ ನೀವೊಂದು ಹೇಳಿದ್ರಿ ತುಂಬಾ cinema ರಿಲೀಸ್ ಆಗುತ್ತೆ ಅಂತ. ಈ ವರ್ಷದಲ್ಲೇ ಮೂರು ತಿಂಗಳಲ್ಲಿ almost one twenty plus cinemas. But ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಸಿನಿಮಾಗಳಲ್ಲಿ, ಅಂದ್ರೆ ಥಿಯೇಟರ್ಗಳಲ್ಲಿ cinema ಅಂತ ನಿಮಗೆ ಗೊತ್ತಾಗಿರುತ್ತೆ. ಅಂದ್ರೆ ಏನ್ ಆಗ್ಬೇಕಾಗಿದೆ? ಅಫ್ಕೋರ್ಸ್ ಒಂದು ಕೋವಿಡ್ ಕಾರಣದಿಂದ ಇದೆಲ್ಲ ಆಗ್ತಿದೆ, ಸ್ಟಾಕ್ ಏನಿತ್ತು ಅದೆಲ್ಲ ಕ್ಲಿಯರ್ ಆಗ್ತಿದೆ. ಬಟ್ ಸ್ಟಿಲ್ ಹಿಂಗೆ ಅಂದ್ರೆ ರಿಲೀಸ್ ವಿಷಯ ವಿಚಾರದಲ್ಲಿ ಯಾರು ಅದರಲ್ಲಿ ಇಂಟರ್ವೀನ್ ಮಾಡಬೇಕು? Because ಇಲ್ಲಿ ಯಾರಿಗೂ ಒಂದು ರೀತಿ ಹೊಸ ಯಾವುದೋ ಒಂದು ಪ್ರತಿಭೆ ಬಂದು ನಾನೊಂದು ಆ, ಪ್ರಾಮುಖ್ಯತೆನ ಕಂಡ್ಕೊಳ್ತೀನಿ, ಒಂದು ಐಡೆಂಟಿಟಿನ ಕಂಡ್ಕೊಳ್ತೀನಿ ಅನ್ನೋ ಥರ ಒಂದು ವಾತಾವರಣನೇ ಇಲ್ಲ ಈಗ ಆಲ್ಮೋಸ್ಟ್. Because ನೀವು ಟೂ ತೌಸಂಡ್ ನೈನ್ ಬಂದಾಗ ಸಿ ನೀವು ಲೈಫ್ ಇಷ್ಟನೇ ಮಾಡಿದ್ರಿ, yaare koogadali ಮಾಡಿದ್ರಿ, ಡ್ರಾಮಾ ಮಾಡಿದ್ರಿ. So there are many cinemas. ಅಂದರೆ ನಿಮಗೊಂದು ಅಪರ್ಚುನಿಟಿ ಸಿಗ್ತಾ ಇತ್ತು. ಬಟ್ ಈಗ ಎಲ್ಲರೂ ಲೈಕ್ ಅಂದರೆ ಎಲ್ಲರೂ ಕಂಟೆಂಟ್ ಕ್ರಿಯೇಟರ್ಸೇ ಆಗಿದ್ದಾರೆ, ಎಲ್ಲರೂ ಆ್ಯಕ್ಟ್ ಮಾಡ್ತೀವಿ ಅಂತಾರೆ, ಎಲ್ಲರೂ ರೆಡಿ ಇರ್ತಾರೆ. ಸೊ ಹೆಂಗೆ ನಾವು ಪ್ಲೇಸ್ಮೆಂಟ್ ಆಗುತ್ತೆ ಎಲ್ರಿಗೂ ಇಂತಹ ಒಂದು ಕಾಲದಲ್ಲಿ ಅಂತ?
ಅದೇ ಪ್ರಾಬ್ಲಮ್ ಏನಂದರೆ ಇನ್ಸ್ಟಾಗ್ರಾಮ್ ಯಾವಾಗಿಂದ ಬಂತು ಅಲ್ವಾ, ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ಲ ಯಾವಾಗಿಂದ ಸ್ಟಾರ್ಟ್ ಆಯಿತು, ಪ್ರತಿಯೊಬ್ಬರು ಫೋನಲ್ಲಿ ಶೂಟ್ ಮಾಡೋರು ಇವಾಗ ಸಿನಿಮ್ಯಾಟೋಗ್ರಾಫರ್ಸು, ಪ್ರತಿ ರೀಲ್ ಮಾಡೋರೆಲ್ಲ ಆ್ಯಕ್ಟರ್ಸ್ ಆಗಿಬಿಟ್ಟಿದ್ದಾರೆ. ಸೊ ಕೊರತೆನೇ ಇಲ್ಲ. ನಾವು ನಮಗೆ ಇವಾಗ ಇಷ್ಟು ಪೇ ಮಾಡಿಬಿಟ್ಟು ಆ್ಯಕ್ಟರ್ಸ್ನ ಕರ್ಕೊಂಡು ಬರೋದು ಬದಲು ಯಾರನ್ನೋ ಒಂದು ಲೈಕ್ ಮೇ ಬಿ ಅವ್ರಿಗೆ ನಮಗಿಂತ ಜಾಸ್ತಿ ಫಾಲೋವರ್ಸ್ ಇದ್ದಾರೆ. ಸೊ Cinema ಯಾವ ರೀತಿನಲ್ಲಿ ನೋಡ್ತಾ ಇದ್ದಾರೆ ಅಂದರೆ, ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಜಾಸ್ತಿ ಯಾರ್ದಿದೆ ಆ ಥರ ಚೂಸ್ ಮಾಡ್ಕೊಂಡು, ಆಯ್ಕೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಮಾರ್ಕೆಟಿಂಗ್ ಒಂಥರ ಅದೊಂದು ಸ್ಟ್ರಾಟಜಿ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಕಂಟೆಂಟ್ ಮೇಲೆ ಫೋಕಸ್ ಮಾಡ್ತಾ ಇಲ್ಲ ಯಾರೂ. ಆಮೇಲೆ ಸಾಕಷ್ಟು ಒಳ್ಳೆ ಕಂಟೆಂಟ್ ಇದ್ರೆ ಎಲ್ಲೋ ಪ್ರಮೋಷನ್ಗಳಲ್ಲಿ ಮಿಸ್ ಆಗ್ತಾ ಇದೆ ಅದು. ಸೊ ಜನರಿಗೆ ರೀಚ್ ಆಗ್ತಾ ಇಲ್ಲ ಎಲ್ಲೂ. ಆಮೇಲೆ ನಮ್ಮ ಇಂಡಸ್ಟ್ರಿನಲ್ಲಿ ನಾನೊಂದು ಏನು ತಿಳ್ಕೊಂಡಿದ್ದೀನಿ ಅಂದರೆ, ಹೊಸ ಕಂಟೆಂಟ್ಗೆ ಅವಕಾಶ ಕೊಡ್ತಾ ಇಲ್ಲ. ಲೈಕ್ what to tell, ಇವಾಗ ನ್ಯೂ ಆಗಿ ಏನೋ ಟ್ರೈ ಮಾಡ್ತಾರಲ್ವಾ, ಔಟ್ ಆಫ್ the box, ಆ ಸಿನಿಮಾಗೆ ಲೈಕ್ ಇವಾಗ ಬೇರೆ ಲ್ಯಾಂಗ್ವೇಜಲ್ಲೆಲ್ಲ ನೋಡಿ, ಎಂತೆಂಥ ಹೊಸ ಸಿನಿಮಾಗಳು ಬಂದ್ರೂ ಲೈಕ್ ಥಿಯೇಟರ್ಗೆ ಹೋಗಿ ನೋಡ್ತಾರೆ ಜನರು. ಫಸ್ಟ್ ಡೇ ನೋಡ್ಬಿಟ್ಟು ಆಮೇಲೆ ಡಿಸೈಡ್ ಮಾಡ್ತಾರೆ. ಇಲ್ಲಿ ಫಸ್ಟ್ ಡೇ ಜನರನ್ನ ಥಿಯೇಟರ್ ಕರ್ಸೋದೇ ಒಂದು ಚಾಲೆಂಜ್ ಆಗಿಬಿಟ್ಟಿದೆ. ಎಲ್ಲೋ ಒಂದು ವಾರ ಆದಮೇಲೆ ಯಾರೋ ಹೇಳಿದ್ರು, ಅವರಿಂದ ಅವ್ರದ್ದು ಮೌತ್ ಆಫ್ ವರ್ಡ್ ಹೋಗಿ ಇವರು ಥಿಯೇಟರ್ಗೆ ಹೋಗಕ್ಕೆ ಮನ್ಸು ಮಾಡೋಷ್ಟರಲ್ಲಿ ಅದು ಥಿಯೇಟ್ರಿಂದ ಹೋಗ್ಬಿಟ್ಟಿರುತ್ತೆ cinema. So it's I I feel mostly ಜನರ ಮೈಂಡ್ ಸೆಟ್ ಚೇಂಜ್ ಆಗಬೇಕು. They should come and watch the movies ಅಂತ ಅನ್ಸುತ್ತೆ.
ಈಗ ನೀವು ಚೂಸಿ ಅಂತ ಕೂಡ ಹೇಳಿದ್ರಿ. ಆ, ಜೊತೆಗೆ ಈಗ ವಿಮೆನ್ ಸೆಂಟ್ರಿಕ್ ರೋಲ್ಸ್ ಅಂತ ಬರೋದಾದ್ರೆ ನಮ್ಮ ಕನ್ನಡದಲ್ಲಿ ಬಹಳ ಆ ರೀತಿ ಪ್ರಯತ್ನಗಳು ತುಂಬಾ ಕಡಿಮೆ ಆಗುತ್ತೆ. ಅಂದ್ರೆ ಒಂದು ವಿಮೆನ್ ಕ್ಯಾರೆಕ್ಟರ್ನ ತುಂಬಾ ಸ್ಟ್ರಾಂಗ್ ಆಗಿ ಬರೆಯುವಂಥದ್ದು, ಈವನ್ ಇನ್ ಕಮರ್ಷಿಯಲ್ ಸಿನಿಮಾಸ್, ಆ ಥರದ್ದೆಲ್ಲ. ಸೊ ಅದರ ಅದರ ಕುರಿತಾಗಿ ಏನೆಲ್ಲ ಬದಲಾವಣೆಗಳಾಗಬೇಕು ಅಂತ ನಿಮಗೆ ಅನ್ಸುತ್ತೆ? ಸ್ಟ್ರಾಂಗ್ ಫೀಮೇಲ್ ಕ್ಯಾರೆಕ್ಟರ್ಸ್ ಬರೆಯುವಂತಹ ರೈಟರ್ಸ್ ಮತ್ತೆ ಡೈರೆಕ್ಟರ್ಸ್ ಬರ್ಬೇಕಲ್ವಾ? ಅದ್ರ ಬಗ್ಗೆ ಏನು ಅನ್ಸುತ್ತೆ?
ನಮ್ಮ ಇಂಡಸ್ಟ್ರಿನಲ್ಲಿ ಫೀಮೇಲ್ ಸೆಂಟ್ರಿಕ್ ಮಾಡುವಂಥ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ತುಂಬ ಜನರಿದ್ದಾರೆ. ಒಳ್ಳೊಳ್ಳೆ ಕತೆಗಳಿದೆ, ಬಟ್ ಯಾರು ಪ್ರೊಡ್ಯೂಸರ್ಸ್ ರೆಡಿ ಇಲ್ಲ. ಜಸ್ಟ್ ಫಾರ್ ನಾನು ನಾನು ಅವಾಗಲೇ ಕೂಡ ಅಂದೆ, ಆ, ಬೇರೆ ಇಂಡಸ್ಟ್ರಿನಲ್ಲಿ ಅವಕಾಶಗಳು ಹೆಂಗಿದೆ ಅಲ್ವಾ, ನಮ್ಮ ಇಂಡಸ್ಟ್ರಿನಲ್ಲಿ ಆ ಥರ ಅವಕಾಶಗಳಿಲ್ಲ. Be it producer, be it audience. Normal ಆಗಿ ನಾವಿವಾಗ ಜನರು ಕೇಳ್ತಾರೆ, ಯಾವ cinema ಮಾಡ್ತಾ ಇದ್ದೀರಾ ಅಂತ. cinema ಹೇಳಿದ್ರೆ ಫಸ್ಟ್ ಕೇಳೋ ಪ್ರಶ್ನೆ ಹೀರೋ ಯಾರು? They cannot accept movie without a hero in the cinema. Hero ಇದ್ರೇನೆ cinema ನಮ್ಮ ಜನರಿಗೆ.
ನೀವು ಇಷ್ಟು ವರ್ಷ ಆದ್ಮೇಲೆ ಕೂಡ?
ಹಾ, ಹೌದು, ಇಷ್ಟು ವರ್ಷ ಆದ್ಮೇಲೆ ಕೂಡ ಅವ್ರಿಗೆ ಹೀರೋ ಬೇಕು. ಅವ್ರಿಗೆ ಹೀರೋ ಯಾರು, ನೀವು ಅವ್ರ ಜೊತೆ ಮಾಡಲ್ವಾ, ಇವ್ರ ಜೊತೆ? ಸೊ ಮೈಂಡ್ ಸೆಟ್ ಹೀಗಿದೆ ನಮ್ಮ ಇಂಡಸ್ಟ್ರಿದು. ಸೊ ಆಡಿಯನ್ಸ್ ಮೈಂಡ್ ಸೆಟ್ ಈ ಥರ ಇರುವಾಗ ತುಂಬ ಆ್ಯಕ್ಚುಲಿ ಫೀಮೇಲ್ ಸೆಂಟ್ರಿಕ್ ಮೂವೀಸ್ ಸುಮಾರು ಬಂದಿದೆ ನೋಡ್ಬೇಕಂದ್ರೆ, ಬಟ್ ಯಾವುದು ವರ್ಕ್ ಆಗಿಲ್ಲ ನಮ್ಮ ಇಂಡಸ್ಟ್ರಿನಲ್ಲಿ. ಆ ಟೈಮಲ್ಲಿ ಮಾಲಾಶ್ರೀ ಇಂಥವ್ರಿಗೆ ಆ ಚಾನ್ಸ್ ಇತ್ತು, ಬಟ್ ಆ ಎರಾದಲ್ಲೇ ಮುಗ್ದೋಯ್ತು. ಈ ಜನ್ರೇಷನಲ್ಲಿ ಫೀಮೇಲ್ ಸೆಂಟ್ರಿಕ್ cinema ಹೋಗಿ ನೋಡೋಕೆ ಯಾರೂ ಇಷ್ಟಪಡ್ತಾ ಇಲ್ಲ. ಸೊ ಹಾಗಾಗಿ ಪ್ರೊಡ್ಯೂಸರ್ಸ್ ಕೂಡ they don't want to fund for that movie.
That is the reason. ಮತ್ತೆ ಇನ್ನೊಂದು ಹೇಳಿದ್ರಿ, ಈಗ ರೀಲ್ಸ್ ಅವ್ರಿಗೆಲ್ಲ ಮಾಡೋರಿಗೆ ಫಾಲೋವರ್ಸ್ ಎಲ್ಲ ನೋಡಿ ಅವ್ರಿಗೆ ಅವಕಾಶಗಳು ಸಿಗುತ್ತೆ ಆ ಥರದ್ದೆಲ್ಲ ಅಂತ. ನೀವು ಇಷ್ಟು ವರ್ಷದಿಂದ ಇರುವಾಗ ಈಗ ಸಡನ್ ಆಗಿ ಯಾರೋ ಒಬ್ರು ಈ ಥರ ಇನ್ಸ್ಟಾಗ್ರಾಮ್ ರೀಲ್ಸ್ ಏನೋ ಮಾಡಿ ಅವ್ರಿಗೆ ಆ್ಯಕ್ಟಿಂಗ್ಸ್ ಆ್ಯಕ್ಟಿಂಗ್ ಏನೋ ಒಂದು ಕ್ಲಾಸಿಗೆ ಹೋಗಿರಲ್ಲ, ಸ್ಕಿಲ್ ಸೆಟ್ ಏನೂ ಇರಲ್ಲ, ಅಥವಾ ಏನೋ ಒಂದು ಪ್ರೂವ್ ಮಾಡಿರಲ್ಲ, ಬಟ್ ಸ್ಟಿಲ್ ಅವ್ರಿಗೆ ಅವಕಾಶಗಳು ಗಿಟ್ಟಿಸ್ಕೊಳ್ತಾ ಇದ್ದಾರೆ ಅಂತ ಹೇಳುವಾಗ ನಿಮಗೆ ಇನ್ಸೆಕ್ಯೂರಿಟಿ ಕಾಡುತ್ತಾ ಅದನ್ನೆಲ್ಲ ನೋಡುವಾಗ, ಅಥವಾ ಅದನ್ನ ಹೆಂಗೆ ನೀವು ಕಂಬ್ಯಾಟ್ ಮಾಡ್ತೀರಾ ಅಂತ?
ಆಬ್ವಿಯಸ್ಲಿ ಇನ್ಸೆಕ್ಯೂರಿಟೀಸ್ ಇದ್ದೇ ಇರುತ್ತೆ, but I have always believe short ಟರ್ಮಲ್ಲಿ ಏನು ಬರುತ್ತೆ ಅದು ಶಾರ್ಟ್ ಟರ್ಮೇ ಉಳ್ಕೊಳ್ಳುತ್ತೆ. ಇವಾಗ ನಾನು ಆಲ್ಮೋಸ್ಟ್ ಟ್ವೆಲ್ ಇಯರ್ಸೇ ಆಗಿರ್ಬೋದು ಇಂಡಸ್ಟ್ರಿನಲ್ಲಿ, ಸ್ಟಿಲ್ ಜನರು ನೆನೆಸ್ಕೊಳ್ತಾರೆ ಅಲ್ವಾ, ಒಂದು ಪ್ರತಿಯೊಂದು ರೋಲ್ಗೆ ಕೇಳ್ತಾರೆ, ಮಾತಾಡ್ತಾರೆ. ಆ್ಯಂಡ್ ಇನ್ನು ಬಂದ್ಬಿಟ್ಟು ಕತೆ ಹೇಳ್ತಾ ಇದ್ದಾರೆ. It's not that Sindhu Lokanath ಇಲ್ಲ ನಮಗೆ ಬೇಡ ಅಂತ ಇಲ್ಲ. ಇಂಥವ್ರು ಮೇ ಬಿ ಒಂದು cinema ಮಾಡ್ತಾರೆ, ಎರಡು cinema ಮಾಡ್ತಾರೆ, ಲಕ್ ಚೆನ್ನಾಗಿದ್ರೆ ಹಿಟ್ ಆಗ್ಬೋದು, ಇಲ್ಲಾಂದರೆ ಎಲ್ಲೂ ಕಾಣಿಸ್ಕೊಂಡು ನೋ ಒನ್ ಲೈಕ್ ಯಾರಿಗೂ ಗೊತ್ತಿಲ್ಲ ಅವ್ರು ಯಾರು ಅಂತ. ಸೊ ಫಾಲೋವರ್ಸ್ I think ಒಳ್ಳೇದು ಮಾಡಿಬಿಟ್ಟೆ ಫಾಲೋವರ್ಸ್ ಗಳಿಸ್ಬೇಕು ಅಂತ ಇಲ್ಲ, ಏನು ಮಾಡಿದ್ರೂ ಫಾಲೋವರ್ಸ್ ಪ್ರತಿಯೊಂದಕ್ಕೂ, ಕೆಟ್ಟದಕ್ಕೂ ಒಂದು ಫಾಲೋವರ್ಸ್ ಇದ್ದಾರೆ, ಒಳ್ಳೇದಕ್ಕೂ ಒಂದು ಫಾಲೋವರ್ಸ್ ಇದ್ದಾರೆ. ಸೊ ಏಂತಕ್ಕೆ ನಾವು follow, I mean choices ours ಅಲ್ವಾ end of the day. So though I feel insecure, ಕೆಲವೊಂದು ಸತಿ ಅನ್ಸುತ್ತೆ ನಾನು ಅವಾಗ ಸ್ಟಾರ್ಟ್ ಮಾಡೋದ್ಕಿಂತ ಈ ಜನ್ರೇಷನಲ್ಲಿ ಸ್ಟಾರ್ಟ್ ಮಾಡಿದರೆ ಲೈಕ್ ಒಳ್ಳೆ ಎಕ್ಸ್ಪೋಜರ್ ಸಿಗ್ತಿತ್ತೇನೋ ಅಂತ. ಬಟ್ ನನ್ಗೆ ಖುಷಿ ಇದೆ, ಲೈಕ್ ನನ್ನ ಕರಿಯರಲ್ಲಿ ನಾನು ಎಷ್ಟು ಸಿನಿಮಾಗಳು ಮಾಡಿದ್ದೀನಲ್ವ ಅದು ಖುಷಿ ಇದೆ. I think I I have hopes that ಎಲ್ಲ ಒಳ್ಳೇದಾಗುತ್ತೆ ಅಂತ.
ಕರೆಕ್ಟ್. ಸೊ ಇನ್ನು ಆ್ಯಕ್ಚುಲಿ ಡ್ರಾಮಾ ಸಿನಿಮಾದಲ್ಲಿ yash ಅವರು ಕೂಡ ಇದ್ರು. ಸೊ ಅವ್ರ ಜೊತೆಗೆ ಸ್ಕ್ರೀನ್ ಸ್ಪೇಸ್ ಕೂಡ ಮಾಡಿದ್ರಿ, ಅಂದರೆ ನೀವು ಶೇರ್ ಮಾಡಿದ್ರಿ. ಸೊ ಅಂದರೆ ಈಗ ಟಾಕ್ಸಿಕ್ ಮಾಡ್ತಾ ಇದ್ದಾರೆ, ಲೈಕ್ ಅಂದರೆ ಕನ್ನಡ ಚಿತ್ರರಂಗನ ಬೇರೆ ರೀತಿಯಲ್ಲಿ ಅವರು ಅಂದರೆ ಅಂದರೆ ಆ್ಯಕ್ಚುಲಿ ಅದನ್ನು ಮೌಂಟ್ ಮಾಡಿದ್ದಾರೆ ಅಂದರೆ ದೊಡ್ಡ ಸ್ಕೇಲಲ್ಲಿ. ಸೊ ಆಗ ನೀವು ಅವ್ರ ಜೊತೆಗೆ ಪರ್ಫಾರ್ಮ್ ಮಾಡುವಾಗಲೆಲ್ಲ ಏನಾದರೂ ಒಂದು ಐಡಿಯಾ ಬಂದಿತ್ತಾ, ಈ ಮನುಷ್ಯ like he has he had like better thoughts, ಅಥವಾ ಇವ್ರು ಬೇರೆನೇ ಇದೆ ಇವ್ರ ಯೋಚನೆಗಳೆಲ್ಲ, ಆ ರೀತಿ ಎಲ್ಲ ಹೆಂಗಿರ್ತಾ ಇದ್ರು ಸೆಟ್ಸಲ್ಲಿ ಎಸ್ಪೆಷಲಿ ಅಂತ?
yash ಅವರು he was like one of us, ಆ ಥರ ಏನೂ ಇದ್ದಿಲ್ಲ. But he would he was very confident. ಅವ್ರದ್ದು ತುಂಬ interviews ಎಲ್ಲ ನೋಡಿದ್ದೀನಿ. ಅವರು ಇಂಟರ್ವ್ಯೂಸಲ್ಲೆಲ್ಲ ಅವಾಗಲೇ ಹೇಳ್ತಾ ಇದ್ರು, ನಾನು ಒಂದಿನ ನನ್ನ ಟಾರ್ಗೆಟ್ ರೀಚ್ ಆಗ್ತೀನಿ, I will go above everyone ಅಂತ ಸುಮಾರು ಸತಿ ಹೇಳ್ಕೊಂಡಿದ್ರು. ಯಾವತ್ತೂ ಎಲ್ಲೂ ಅವ್ರಿಗೆ ಸೆಲ್ಫ್ ಡೌಟ್ ಅನ್ನೋದೇ ಇದ್ದಿಲ್ಲ, ನಾನು ಏನಾಗ್ಬೋದು ಏನು. ಈವನ್ ಅವರು ಕೂಡ ತುಂಬ ಡೌನ್ಫಾಲ್ ನೋಡಿದ್ದಾರೆ ಇಂಡಸ್ಟ್ರಿನಲ್ಲಿ, but he never gave up. I think ಅವ್ರು ಮ್ಯಾನಿ ಏನೆಲ್ಲ ಯೋಚನೆ ಮಾಡ್ಕೊಂಡಿದ್ರು ಅದು ಮ್ಯಾನಿಫೆಸ್ಟ್ ಮಾಡಿಕೊಂಡು he is now there, he is a big star.
but ಅವ್ರು ಹೇಳುವಾಗ ಇದೆಲ್ಲ ವರ್ಕ್ ಆಗುತ್ತೆ ಅಂತ ಅನ್ನಿಸ್ತಾ ಇತ್ತಾ ನಿಮಗೆ, ಆ ಥರ ಕಾನ್ಫಿಡೆಂಟ್ ಆಗಿ ಹೇಳುವಾಗ?
ಇಲ್ಲಿ ನಾನು ಯಾವತ್ತೂ ಅದ್ರ ಬಗ್ಗೆ ಲೈಕ್ ಡೀಪಾಗಿ ಯೋಚನೆ ಮಾಡಿಲ್ಲ, but we are all proud to see where Yash is today.
ಅಂದ್ರೆ ಏನು ಟಚ್ಚಲ್ಲಿ ಇದ್ದಾರಾ ನಿಮ್ಮ ಜೊತೆಗೆಲ್ಲ ಹೇಗೆ?
ಇಲ್ಲ ಇಲ್ಲ, ಬಟ್ ಎಲ್ಲೇ ಸಿಕ್ಕಿದ್ರು ಡೆಫಿನೆಟ್ ಮಾತಾಡಿಸ್ತಾರೆ, ಚೆನ್ನಾಗೇ ಮಾತಾಡಿಸ್ತಾರೆ.
ಸೊ ಅದೇ ಈಗ ಟಾಕ್ಸಿಕ್ ಕಂಟೆಂಟ್ ಏನಾದರೂ ನೋಡಿದ್ರ? ಗ್ಲಿಮ್ಸ್ ಎಲ್ಲ ರಿಲೀಸ್ ಆಗಿತ್ತು ಬರ್ತ್ಡೇಗೆ, ಸೊ ಏನ್ ಅನ್ಸ್ತು ನೋಡಿದಾಗ? ಏನು ನೋಡಿಲ್ಲ?
ಫೈನ್. ಇನ್ನು ಆ್ಯಕ್ಚುಲಿ ಅದೇ ಇನ್ಸೆಕ್ಯೂರಿಟೀಸ್ ಬಗ್ಗೆ ಮಾತಾಡಿದ್ರೆ, ಪ್ಲಸ್ ಇನ್ನೊಂದು ಅಂದರೆ ಅರ್ಥ ಆಗಬೇಕಾಗಿರೋದು ಅಂದರೆ, ನಾನು ಅವಾಗಲೇ ಒಂದು ಪ್ರಶ್ನೆ ಕೇಳಿದೆ. ಈಗ ನಾನು ಒಳ್ಳೆ ರೀತಿಯಲ್ಲೇ ಏನೋ ಒಂದು ಥಿಯೇಟರ್ಸ್ ಮಾಡಿ, ಆ್ಯಕ್ಟಿಂಗ್ ಕ್ಲಾಸಿಗೆಲ್ಲ ಹೋಗಿ ಇಂಡಸ್ಟ್ರಿಲಿ ಏನೋ ಒಂದು ಸ್ಥಾನ ಕಂಡುಕೊಳ್ತೀನಿ ಅನ್ನುವಂತಹ ನಟಿಯರಿಗೆ ಇನ್ನೂ ಅವಕಾಶ ಇದೆಯಾ? ಅಪಾರ್ಟ್ ಫ್ರಮ್ ಈ ರೀಲ್ಸ್ ಅಥವಾ ಈ ಶಾರ್ಟ್ ಟರ್ಮ್ ಇದನ್ನೆಲ್ಲ ಹೊರತುಪಡಿಸಿ ಅವಕಾಶ ಇದೆಯಾ ಇಂಡಸ್ಟ್ರಿಯಲ್ಲಿ ಅಂತ?
ಏನೋ ಒಂದು ಸಾಧಿಸಲೇಬೇಕು ಅಂತ ಬರೋರಿಗೆ ಖಂಡಿತ ಅವಕಾಶ ಇದೆ. ಪ್ಲಸ್ ನಮ್ಮ ಇಂಡಸ್ಟ್ರಿನಲ್ಲಿ ಅಥವಾ any any thing that we do, luck is important. ಬರೀ ಹಾರ್ಡ್ ವರ್ಕ್ ವರ್ಕ್ ಆಗುತ್ತೆ, ಹಾರ್ಡ್ ವರ್ಕ್ ಎಲ್ಲರೂ ಇದನ್ನ ಹೇಳ್ತಾರೆ, ಬಟ್ ಇಲ್ಲ, ನಾನು ನನ್ನ ನಾನು ನಂಬೋದು ಹಾರ್ಡ್ ವರ್ಕ್ ಜೊತೆ ಲಕ್ ಇದ್ರೇ ಆಗೋದು. ಕೆಲವೊಬ್ರು ನೀವು ನೋಡಿರ್ಬೋದು, ಸಡನ್ನಾಗಿ ಅವರು ತುಂಬ ಫೇಮಸ್ ಆಗಿಬಿಡ್ತಾರೆ. ಏನು ಅಂದ್ ನಿಮ್ ನಿಮ್ಗೆ ಅನ್ಸುತ್ತೆ ಈ ಸಿನಿಮಾದಲ್ಲಿ ಇವ್ರು ಏನಿಂತ ರೋಲ್ ಇತ್ತು ಅಂತ, ತುಂಬ ಮೇಲ್ಮಟ್ಟಕ್ಕೆ ಹೋಗ್ಬಿಟ್ಟಿರ್ತಾರೆ. It's all luck. ಅದ್ರ ಜೊತೆ ಹಾರ್ಡ್ ವರ್ಕ್ ಹಾಕಿದ್ರೆ ಎಲ್ಲೋ ಹೋಗ್ತಾರೆ. ಇನ್ನು ಸುಮಾರು ಜನರಿದ್ದಾರೆ, ತುಂಬ ಒಳ್ಳೆ ಆರ್ಟಿಸ್ಟ್ಗಳು, ಪಾಪ ತುಂಬ ಕಷ್ಟ ಪಡ್ತಾನೆ ಇರ್ತಾರೆ, ಅವ್ರಿಗೆ ಆ ಲಕ್ ಒಳಿಯೋದೇ ಇಲ್ಲ. So it's all fate.
Sindhu ಅವ್ರ ಜೊತೆಗೆ ಇವಾಗ ಮಾತಾಡುವಾಗ ನನಗೆ ಅನ್ನಿಸ್ತು, ಸ್ವಲ್ಪ ಇಂಟ್ರೋವರ್ಟ್ ಅಂತ ಅನ್ಸುತ್ತೆ ನೀವು ಆ್ಯಕ್ಚುಲಿ. ಜೊತೆಗೆ ನೀವು ಫಿಟ್ನೆಸ್ ರಿಲೇಟೆಡ್ ಕೆಲವೊಂದಷ್ಟು ವೀಡಿಯೋಸ್ ಎಲ್ಲ ಶೇರ್ ಮಾಡ್ತಿರ್ತೀರಾ ರೀಲ್ಸಲ್ಲಿ. ಸೊ ನಿಮ್ಮ ಫ್ರೀ ಟೈಮ್ನೆಲ್ಲ ಹೆಂಗೆ ಸ್ಪೆಂಡ್ ಮಾಡ್ತೀರಾ? ಸೊ ಫಿಟ್ನೆಸ್ ಬಗೆಗಿನ ನಿಮ್ಮ ಒಲವು ಯಾವಾಗ ಸ್ಟಾರ್ಟ್ ಆಯಿತು, ಹೆಂಗೆ ಅಂತ?
ಇಲ್ಲ, ಆ್ಯಕ್ಚುಲಿ ನಾನು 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 ಒಂದೇ ಆರ್ಟ್ ಒಬ್ಬಳೇ ಆರ್ಟಿಸ್ಟ್ ಅನ್ಸುತ್ತೆ ಯಾವತ್ತೂ ಫಿಟ್ನೆಸ್ ಬಗ್ಗೆ ಏನೂ ಶೇರ್ ಮಾಡಿಲ್ಲ, ಯಾವತ್ತೂ ಏನೂ ಶೇರ್ ಮಾಡಿಲ್ಲ. ಜಾಸ್ತಿ ನಂದು ಟ್ರಾವೆಲ್ ರೀಲ್ಸೇ ಇರುತ್ತೆ. ಫ್ರೀ ಟೈಮಲ್ಲಿ ನಾನು ಜಾಸ್ತಿ ಟ್ರಾವೆಲ್ ಮಾಡ್ತೀನಿ.
cinema ನೋಡೋದ?
ಹಾಂ, cinema ಮನೆಯಲ್ಲಿ ನೆಟ್ಫ್ಲಿಕ್ಸ್ ಅಂತೂ ಲೈಕ್ that that's there, ಸಿನಿಮಾಗಳು ಜಾಸ್ತಿ ನೋಡ್ತೀನಿ.
ಸೊ ಇನ್ನು ಕೊನೆಯದಾಗಿ, ಆ್ಯಕ್ಚುಲಿ ನೀವೀಗ ಒಂದು ಸೆಲೆಬ್ರಿಟಿ ವಿಮೆನ್ಸ್ ಕಬಡ್ಡಿ ಲೀಗ್ ಅದಕ್ಕೆ ಬಂದಿದ್ದೀರಾ. ಸೊ ಒಂದು ಮಾತಿದೆ ಆ್ಯಕ್ಚುಲಿ, ಅಂದರೆ ಜಾಸ್ತಿ ಲೀಗ್ಸ್ ಈ ಥರ ಟೂರ್ನಮೆಂಟ್ಸೇ ಜಾಸ್ತಿ ಆಯಿತು, ಕೆಲಸ ಮಾಡ್ತಾ ಇಲ್ಲ ಯಾರು. ಸೊ ಹಿಂಗಾದರೆ ಯಾರು ಜನಗಳಿಗೆ ಹೇಗೆ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ ಸಿನಿಮಾಗಳ ಮೇಲೆ, ಅವ್ರ ಫೋಕಸ್ಸೇ ಬೇರೆ ಕಡೆ ಶಿಫ್ಟ್ ಆಗುತ್ತೆ ಅನ್ನೋ ಥರ ಎಲ್ಲ. ಸೊ ಈ ಥರ ಟೂರ್ನಮೆಂಟ್ಸ್ಗಳಿಂದೆಲ್ಲ ಚಿತ್ರರಂಗದ ಮೇಲೆ ಯಾವ ರೀತಿ ಪಾಸಿಟಿವ್ ಪರಿಣಾಮ ಬೀರುತ್ತೆ ಅಂತ?
ಇದರಲ್ಲಿ ಪಾಸಿಟಿವ್ ಸೈಡ್ ಇದೆಯಾ, ನೆಗೆಟಿವ್ ಸೈಡ್ ಇದೆಯಾ ನನ್ಗೆ ಗೊತ್ತಿಲ್ಲ. ಯಾಕಂದರೆ ನನ್ನ ನಂದು ಇದೇ ಪ್ರಶ್ನೆ ಇದೆ ಎಲ್ಲರಲ್ಲಿನೂ. cinema ಮಾಡೋದು ಬಿಟ್ಟು cinema ಮಾಡೋಕ್ಕೆ ಬಡ್ಜೆಟ್ ಇಲ್ಲ ಅಂತಾರೆ, ಬಟ್ ಎಲ್ಲರೂ ಸ್ಪೋರ್ಟ್ಸ್ ಮಾಡ್ಕೊಂಡು ಕೂತಿದ್ದಾರೆ. sandalwood ಲ್ಲಿ ಆ್ಯಕ್ಟರ್ಸ್ನ ಎಲ್ಲರೂ ಒಲಿಂಪಿಕ್ಸ್ಗೆ ಕಳಿಸೋ ಪ್ಲ್ಯಾನ್ ಇದೆಯಾ ಏನು ಅಂತ ನಾನು ಕೂಡ ಕೇಳಿದ್ದೀನಿ. ಆ್ಯಕ್ಟರ್ಸ್ ಆ್ಯಕ್ಟರ್ಸ್ದೇ ಒಂದು ಟೀಮ್ ಹೋಗುತ್ತೆ ಅನಿಸುತ್ತೆ ನೆಕ್ಸ್ಟು sandalwood ಇಂದ. ಸೊ ಈ ಪ್ರಶ್ನೆ ನನ್ಗೆ ಗೊತ್ತಿಲ್ಲ, ಅಲ್ಲಿ ಯಾರೆಲ್ಲ ಓನರ್ಸ್ ಇದ್ದಾರೆ ಅವ್ರನ್ನೇ ಹೋಗಿ ಈ ಪ್ರಶ್ನೆ ಕೇಳಬೇಕು, ಯಾಕೆ cinema ಮಾಡೋದು ಬಿಟ್ಟು ಯಾಕೆ ಸ್ಪೋರ್ಟ್ಸ್ ಮಾಡ್ತಾ ಇದ್ದೀರಾ ಅಂತ.
ಅಲ್ಲ, ನೀವೇ ಆಕ್ಚುಲಿ ಓನರ್ಸ್ನ ಕೇಳ್ಬೋದಲ್ಲ, cinema ಮಾಡಿ ನೋಡಿ ಒಳ್ಳೆ ಆಕ್ಟರ್ ಇದ್ದೀನಿ ಅನ್ನೋ ಥರ ಎಲ್ಲ.
ಅದೇನೋ ಈ- ಈ ನಡುವೆ ಸಿನಿಮಾದಲ್ಲಿ ಏನು ರಿಟರ್ನ್ಸ್ಗಿಂತ ಇವೆಂಟ್ಸಲ್ಲಿ ರಿಟರ್ನ್ಸ್ ಬರೋದನ್ನ ಕಂಡು ಹಿಡ್ಕೊಂಡಿರ್ಬೋದೇನೋ ಅಂತ ನನ್ಗನ್ಸುತ್ತೆ. ಸೊ ಹಾಗಾಗಿ ಕ್ರಿಕೆಟು, ಕಬಡ್ಡಿ, ಬ್ಯಾಡ್ಮಿಂಟನ್ ಒಂದಾದ ನಂತರ, like I think Kannada industry busy ಅಂದರೆ ಮಂತ್ ಆಫ್ಟರ್ ಮಂತ್ ಸ್ಪೋರ್ಟ್ಸಲ್ಲಿ ಬ್ಯುಸಿ ಇದ್ದಾರೆ.
Okay, thank you so much ಇಷ್ಟು ಸಮಯ ಮಾತಾಡಿದ್ರಿ. ಸೊ ಸಾಕಷ್ಟು ವಿಭಿನ್ನವಾದ ಪಾತ್ರಗಳಲ್ಲಿ ನೀವು ಕಾಣಿಸ್ಕೊಂಡು ಮನರಂಜನೆ ಕೊಟ್ಟಿದ್ದೀರಾ ಕನ್ನಡ ಪ್ರೇಕ್ಷಕರಿಗೆ. ಸಾಕಷ್ಟು ಒಳ್ಳೊಳ್ಳೆ ಅವಕಾಶಗಳು ಇನ್ನೂ ಬರ್ತಾ ಹೋಗ್ಲಿ ಅಂತ ನಾನು ಆಶಿಸ್ತೀನಿ. All the best ನಿಮಗೆ.
Thank you, thank you.
S, so ಸ್ನೇಹಿತರೆ, ಇದಾಗಿತ್ತು sindhu lokanath ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.